ಚಿತ್ರಕಲಾ ಪರಿಷತ್ನಲ್ಲಿ ಜುಲೈ ಇಪ್ಪತ್ತೊಂದರವರೆಗೆ ಕೈಮಗ್ಗ ಮತ್ತು ಕರಕುಶಲ ಮೇಳ ಇಂಡಿಯನ್ ಹಾಥ್ ಫೆಸ್ಟಿವಲ್ ಆರಂಭ. ಬೆಂಗಳೂರು, ಜು ಹನ್ನೆರಡು, ಕರ್ನಾಟಕ ಚಿತ್ರಕಲಾ ಪರಿಷತ್ನಲ್ಲಿ ಇಂದಿನಿಂದ ಜುಲೈ ಇಪ್ಪತ್ತೊಂದರವರೆಗೆ ಇಂಡಿಯನ್ ಹಾಥ್ ಫೆಸ್ಟಿವಲ್ ವೈವಿಧ್ಯಮ, ವಿನೂತನ ಕೈಮಗ್ಗ ಮತ್ತು ಕರಕುಶಲ ಮೇಳ ಆರಂಭವಾಗಿದೆ. ಕರಕುಶಲ ಮೇಳದಲ್ಲಿ ಒಂದಕ್ಕಿಂತ ಒಂದು ಉತ್ಪನ್ನ ಕಲಾಸಕ್ತರನ್ನು ಆಕರ್ಷಿಸುತ್ತಿವೆ. ದೇಶದ ವಿವಿಧ ರಾಜ್ಯಗಳ ಕುಶಲಕರ್ಮಿಗಳು, ಕಲಾವಿದರು ತಯಾರಿಸಿರುವ ಕಲಾಕೃತಿಗಳು, ಬಟ್ಟೆ ಪರಿಕರಗಳನ್ನು ನೇರವಾಗಿ ಜನರ ಕೈಗೆ ತಲುಪಿಸುವ ಈ ಮೇಳ ಇದಾಗಿದ್ದು, ಅತ್ಯಂತ ಆಕರ್ಷಣೀಯವಾಗಿ ಅನಾವರಣಗೊಂಡಿದೆ. ಬಗೆ ಬಗೆಯ ಆಟಿಕೆಗಳು, ಉಡುಪುಗಳು ಸೇರಿದಂತೆ ರಾಜಧಾನಿ ಬೆಂಗಳೂರಿನ ಜನತೆಗೆ ಮುದ ನೀಡುವಂತಹ ಉತ್ಪನ್ನಗಳು ಒಂದೇ ಸೂರಿನಡಿ ದೊರೆಯುತ್ತಿವೆ. ಮಳೆಗಾಲಕ್ಕೆ ಅಗತ್ಯವಾಗಿರುವ ಜರ್ಕಿನ್ಗಳು, ಮನೆ, ಮೇಲ್ಛಾವಣಿ ಉದ್ಯಾನವನ್ನು ಅಲಂಕರಿಸುವ ಪರಿಕರಗಳು, ಕೈಮಗ್ಗ ಸೀರೆ, ಒಡವೆಗಳನ್ನು ಖರೀದಿಸಲು ಇದು ಸೂಕ್ತ ವೇದಿಕೆಯಾಗಿದೆ. ಸ್ಪೈರೇಟೆಡ್ ಕ್ರಿಯೇಟರ್ ದೀಕ್ಷಾ ಬರ್ನ್ ವಾಲ್ ಮೇಳಕ್ಕೆ ಚಾಲನೆ ನೀಡಿ ಮಾತನಾಡಿ, ನೂರಕ್ಕೂ ಅಧಿಕ ಮಳಿಗೆಗಳಲ್ಲಿ ದೇಶದ ವಿನೂತನ ವಸ್ತುಗಳ ಮಾರಾಟಕ್ಕೆ ವೇದಿಕೆ ಸಜ್ಜಾಗಿದೆ. ಸಿಲಿಕಾನ್ ಸಿಟಿ ಜನತೆ ಮೇಳವನ್ನು ಆಸ್ವಾದಿಸಲು, ಆನಂದಿಸಲು ಇದು ಉಜ್ವಲ ಅವಕಾಶ ಎಂದರು.
Namaskara Bangalore, this side Deeksha here. So today I have inaugurated this Haat. This Indian Haat Festival is happening at Chitrakala Parishad, which is starting from today and it will be there till twenty-first of July. And they have hundred plus stalls, guys. So all the shopaholic person, please do come visit over here. People are from across India. So definitely come over here, guys. Thank you so much. Namaskara.